ರಾಜ್ಯದ ಅನೇಕ ಕಡೆಗಳಲ್ಲಿ, ಅದರಲ್ಲೂ ಕಲ್ಯಾಣ ಕರ್ನಾಟಕದಲ್ಲಿ ಏಮ್ಸ್ನ ನಿರೀಕ್ಷೆಗಳಿದ್ದಾವೆ. ಘೋಷಣೆ ಆಗತ್ತಾ ಈ ಸಲ? ನಾಗರಿಕ ವಿಮಾನಯಾನ, ಏರ್ಪೋರ್ಟ್ ಅಪ್ಗ್ರೇಡೇಷನ್ಗಳು, ಏರ್ ಸ್ಟ್ರಿಪ್ಗಳು, ಭದ್ರಾವತಿ ಉಕ್ಕು ಕಾರ್ಖಾನೆಗೆ ಪುನರುಜ್ಜೀವನ ಕೊಡುವ ಬಗ್ಗೆ ಏನಾದರೂ ಘೋಷಣೆ ಆಗೋದಕ್ಕೆ ಸಾಧ್ಯನಾ? ಜೆಡಿಎಸ್ ಮೈತ್ರಿಯಲ್ಲಿದೆ, ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾಗಿದ್ದಾರೆ. ಹಾಸನಕ್ಕೊಂದು IIT ಆಗಬಹುದು ಅನ್ನುವ ನಿರೀಕ್ಷೆ ಇದೆ. ಇವತ್ತೇನಾದರೂ ಘೋಷಣೆಯಾಗತ್ತಾ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.